ವಿಕಾಸದ ಅರ್ಥ ಯಾವುದು? ಎ. ಎತ್ತರ ಮತ್ತು ತೂಕದಲ್ಲಿ ಹೆಚ್ಚಳ. ಬಿ. ಜೀವನ ಪರ್ಯಂತ ಕ್ರಮಬದ್ಧ ಹಾಗೂ ಪ್ರಗತಿಪರ ಬದಲಾವಣೆ. ಸಿ. ಚಿಕ್ಕವನು ವಯಸ್ಕನಾಗುವುದು. ಡಿ. ವಯಸ್ಕ ಮುದುಕನಾಗುವುದು. ಸರಿಯಾದ ಉತ್ತರ ಬಿ. ಜೀವನ ಪರ್ಯಂತ ಕ್ರಮಬದ್ಧ ಹಾಗೂ ಪ್ರಗತಿಪರ ಬದಲಾವಣೆ. ಒಂದು ಮಗುವಿನ ಆರಂಭಿಕ ವಿಕಾಸವು ಆಧರಿಸುವ ತತ್ವ ಯಾವುದು? ಎ. ಸಮತಲ ನೇರಾಭಿಮುಖ. ಬಿ. ಶಿರಪದಾಭಿಮುಖ. ಸಿ. ಕೇಂದ್ರ ಸಮತಲ ಅಭಿಮುಖ. ಡಿ. ಲಂಬನೋಟ ಸೀಳು ನೋಟಾಭಿಮುಖ. ಸರಿಯಾದ ಉತ್ತರ ಬಿ. ಶಿರಪದಾಭಿಮುಖ. ಸಾಮಾಜಿಕ ರೀತಿನೀತಿಗಳನ್ನು, ಮೌಲ್ಯಗಳನ್ನು, ಆಚಾರ ವಿಚಾರ, ಸಂಪ್ರದಾಯ ಮುಂತಾದವುಗಳನ್ನು ಮೈಗೂಡಿಸಿಕೊಳ್ಳುವ ಕ್ರಿಯೆಯನ್ನು ಹೀಗೆ ಕರೆಯುವರು. ಎ. ಸಾಮಾನ್ಯೀಕರಣ. ಬಿ. ಸಾದೃಶ್ಯೀಕರಣ. ಸಿ. ನಗರೀಕರಣ. ಡಿ. ಸಮಾಜೀಕರಣ. ಸರಿಯಾದ ಉತ್ತರ ಡಿ. ಸಮಾಜೀಕರಣ. ವೈಯಕ್ತಿಕ ವಿಭಿನ್ನತೆಗೆ ಕಾರಣವಾದ ಅಂಶಗಳು ಯಾವುದು? ಎ. ಆಹಾರ ಮತ್ತು ಪೌಷ್ಟಿಕಾಂಶ. ಬಿ. ವಿವಿಧ ಸಮುದಾಯಗಳು. ಸಿ. ವಿವಿಧ ಸಂಸ್ಕೃತಿಗಳು. ಡಿ. ಆನುವಂಶಿಕತೆ ಮತ್ತು ಪರಿಸರ. ಸರಿಯಾದ ಉತ್ತರ ಡಿ. ಆನುವಂಶಿಕತೆ ಮತ್ತು ಪರಿಸರ. ಮಾನಸಿಕ ವಯಸ್ಸು MA ಎಂಬ ಪರಿಕಲ್ಪನೆಯನ್ನು ನೀಡಿದವರು ಯಾರು? A. Binet, B. Wechsler, C. Merrill, D. Terman.
ಸರಿಯಾದ ಉತ್ತರ ಎ ಬಿನೆ ಅವರು. ಸೃಜನಶೀಲ ಮಗುವಿನ ಪ್ರಮುಖ ಲಕ್ಷಣಗಳು. ಎ ಒಮ್ಮುಖ ಆಲೋಚನೆ, ಉತ್ತಮ ಸ್ಮೃತಿ. ಬಿ ಹೊಸತನ, ಸ್ವಂತಿಕೆ. ಸಿ ಉತ್ತಮ ಸ್ಮೃತಿ, ವಿಶೇಷ ಪ್ರತಿಭೆ. ಡಿ ಹೊಸತನ, ಒಮ್ಮುಖ ಆಲೋಚನೆ. ಸರಿಯಾದ ಉತ್ತರ ಬಿ ಹೊಸತನ, ಸ್ವಂತಿಕೆ. ವಿದ್ಯಾರ್ಥಿಗಳ ವೈಯಕ್ತಿಕ ವಿಭಿನ್ನತೆಗಳನ್ನು ಸರಿದೂಗಿಸಲು ಒಬ್ಬ ಶಿಕ್ಷಕನಾದವನು ಏನು ಮಾಡಬೇಕು? ಎ ವಿದ್ಯಾರ್ಥಿಗಳ ಸಾಮರ್ಥ್ಯಗಳನ್ನು ಅರ್ಥ ಮಾಡಿಕೊಳ್ಳಲು ಯತ್ನಿಸಬೇಕು. ಬಿ ವಿದ್ಯಾರ್ಥಿಗಳ ವೈಯಕ್ತಿಕ ಅಗತ್ಯಗಳಿಗೆ ಅನುಗುಣವಾಗಿ ಶಿಕ್ಷಕನು ತನ್ನ ಬೋಧನಾ ಕೌಶಲ್ಯಗಳನ್ನು ಹೊಂದಿಸಿಕೊಳ್ಳಬೇಕು. ಸಿ ವಿದ್ಯಾರ್ಥಿಗಳನ್ನು ಅವರ ಸಾಮರ್ಥ್ಯಗಳಿಗೆ ಅನುಗುಣವಾಗಿ ವಿಂಗಡಿಸಿ ಬೋಧಿಸಬೇಕು. ಡಿ 1 ಮತ್ತು 2. ಸರಿಯಾದ ಉತ್ತರ ಡಿ 1 ಮತ್ತು ಮೇಲಿನ 2. ಕೆಳಗಿನ ಯಾವುದು ರೂಪಣಾತ್ಮಕ ಮೌಲ್ಯಮಾಪನ ಪದ್ಧತಿ ಅಲ್ಲ? ಎ ಬಹು ಆಯ್ಕೆ ಪ್ರಶ್ನೆಗಳು, ಬಿ ಮೌಖಿಕ ಪರೀಕ್ಷೆಗಳು, ಸಿ ಪ್ರಾಜೆಕ್ಟ್ಗಳು, ಡಿ ಸಂಭಾಷಣಾ ಕೌಶಲ್ಯ. ಸರಿಯಾದ ಉತ್ತರ ಡಿ ಸಂಭಾಷಣೆ ಕೌಶಲ್ಯ. ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಕಲಿಸುವುದು. ಎ ಉನ್ನತ ತರಗತಿ ವಿದ್ಯಾರ್ಥಿಗಳ ಜೊತೆ ಕೂಡಿಸಿ. ಬಿ ಕೆಳ ಹಂತದ ತರಗತಿ ವಿದ್ಯಾರ್ಥಿಗಳ ಜೊತೆ ಕೂಡಿಸಿ. ಸಿ ಮಕ್ಕಳ ಅನುಕೂಲಗಳಿಗೆ ಅನುಗುಣವಾಗಿ. ಡಿ ವಿಷಯ ಸಮೃದ್ಧವಾದ ಬೋಧನಾ ಕಾರ್ಯಕ್ರಮಗಳೊಂದಿಗೆ. ಸರಿಯಾದ ಉತ್ತರ ಡಿ ವಿಷಯ ಸಮೃದ್ಧವಾದ ಬೋಧನಾ ಕಾರ್ಯಕ್ರಮಗಳೊಂದಿಗೆ.
ನೈದಾನಿಕ ಪರೀಕ್ಷೆಗಳನ್ನು ಶಾಲೆಯಲ್ಲಿ ಬಳಸುವುದು. ಎ. ಶೈಕ್ಷಣಿಕ ಸಮಸ್ಯೆಗಳಿಗೆ ಕಾರಣಗಳನ್ನು ಪತ್ತೆ ಹಚ್ಚಲು. ಬಿ. ಆರೋಗ್ಯ ಸಮಸ್ಯೆಗಳಿಗೆ ಕಾರಣಗಳನ್ನು ಗುರುತಿಸಲು. ಸಿ. ವರ್ತನಾ ಸಮಸ್ಯೆಗಳಿಗೆ ಕಾರಣಗಳನ್ನು ಪತ್ತೆ ಹಚ್ಚಲು. ಡಿ. ಪಠ್ಯೇತರ ಸಹಪಠ್ಯ ಚಟುವಟಿಕೆಗಳಿಗೆ ಸಂಬಂಧಿಸಿದ ಸಮಸ್ಯೆಗಳನ್ನು ಗುರುತಿಸಲು. ಸರಿಯಾದ ಉತ್ತರ ಎ. ಶೈಕ್ಷಣಿಕ ಸಮಸ್ಯೆಗಳಿಗೆ ಕಾರಣಗಳನ್ನು ಪತ್ತೆ ಹಚ್ಚಲು. ಅಂಗವಿಕಲ ಮಕ್ಕಳಿಗಾಗಿ ಇರುವ ಶೈಕ್ಷಣಿಕ ಕಾರ್ಯಕ್ರಮಗಳನ್ನು ಹೀಗೂ ಕರೆಯುವರು. ಎ. ಔಪಚಾರಿಕ ಶಿಕ್ಷಣ. ಬಿ. ಅನೌಪಚಾರಿಕ ಶಿಕ್ಷಣ. ಸಿ. ದೂರ ಶಿಕ್ಷಣ. ಡಿ. ವಿಶೇಷ ಶಿಕ್ಷಣ. ಸರಿಯಾದ ಉತ್ತರ ಡಿ. ವಿಶೇಷ ಶಿಕ್ಷಣ. ಒಂದು ಮಗು 16 ಮತ್ತು 61ರ ನಡುವೆ, ಬಿ ಮತ್ತು ಡಿ ನಡುವೆ ಇತ್ಯಾದಿ ಗೊಂದಲಕ್ಕೆ ಒಳಗಾಗುತ್ತಾನೆ. ಆ ಮಗುವಿನಲ್ಲಿರುವ ನ್ಯೂನತೆ ಅಥವಾ ದೋಷ ಯಾವುದು? ಎ. ಕಲಿಕಾ ನ್ಯೂನತೆ. ಬಿ. ದೈಹಿಕ ನ್ಯೂನತೆ. ಸಿ. ದೃಷ್ಟಿ ನ್ಯೂನತೆ. ಡಿ. ಮಾನಸಿಕ ನ್ಯೂನತೆ. ಸರಿಯಾದ ಉತ್ತರ ಸಿ. ದೃಷ್ಟಿ ನ್ಯೂನತೆ.